ಹಲೋ ಎವ್ರಿವನ್, ನಾನು Sheela. ಇವತ್ತು ನಾನು ನಿಮಗೆ ಸಕ್ಕರೆ holige ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಖಂಡಿತ ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ರೆಸಿಪಿ ಇದು. ಯಾರಿಗೆಲ್ಲ ಬೆಲ್ಲದ holige ತಿನ್ನೋದಕ್ಕೆ ಇಷ್ಟ ಇಲ್ಲ ಅವ್ರು ಖಂಡಿತ ಇದನ್ನು ಟ್ರೈ ಮಾಡಿ, ನಿಮಗೂ ಕೂಡ ಇದಿಷ್ಟ ಆಗುತ್ತೆ. ಇದನ್ನು ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಂಡು ಬರೋಣ.
ಇವಾಗ ಎಣ್ಣೆ ಕವರ್ನ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಇವಾಗ ಕಣ್ಕನ ರೆಡಿ ಮಾಡ್ಕೊಂಡಿರೋದನ್ನು ತಟ್ತಾ ಇದ್ದೀನಿ. ನೋಡಿ, ಮೈದಾ ಹಿಟ್ಟಿನ ಕಣ್ಕನ ಫಸ್ಟ್ ಈ ರೀತಿ ತಟ್ಕೊಳ್ಬೇಕು. ಅದ್ರ ಮಧ್ಯೆ ಸ್ವೀಟ್ನ ಇಡಬೇಕಾಗುತ್ತೆ. ಕೈಯಿಂದನೇ ನಾವು ಈ ರೀತಿ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ನೀಟಾಗಿ ತಟ್ಕೊಳ್ಬಹುದು. ನಿಮಗೆ ಎಷ್ಟು ಅಗಲ ಬೇಕಾಗುತ್ತೆ ಅಷ್ಟನ್ನು ನಾವು ಮಾಡ್ಕೊಳ್ಬಹುದು ಇದರಿಂದನೇ. ನೋಡಿ, ಇವಾಗ ಈ ರೀತಿ ರೆಡಿ ಮಾಡ್ಕೊಳ್ಬೇಕು. ನಾನು ಹೆಂಚಿನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಫಸ್ಟು ಸ್ವಲ್ಪ ಎಣ್ಣೆನ ಹೆಂಚ ಮೇಲೆ ಹಚ್ಬಿಟ್ಟು ಅದ್ರ ಮೇಲೆ ನಾನು ಹೋಳಿಗೆಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಳ್ಬೋದು. ಮತ್ತು ಇವಾಗ ಟರ್ನ್ ಮಾಡ್ಕೊಳ್ಬೇಕು. ಇದ್ರ ಮೇಲೆ ಕೂಡ ಸ್ವಲ್ಪ ಎಣ್ಣೆನ ಹಚ್ಕೋಬೇಕು. ಇವಾಗ holige ರೆಡಿ. ನೋಡಿ, ಸೂಪರಾಗಿರುವಂಥ ಸಕ್ಕರೆ holige ಅಥವಾ ಸಕ್ಕರೆ ಒಬ್ಬಟ್ಟು ರೆಡಿಯಾಗಿದೆ. ತುಪ್ಪದ ಜೊತೆ ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Take care, bye.